ನೀವು ಹೊಸ ಯೂಟ್ಯೂಬರ್ಸ್ ಆಗಿದ್ದರೆ ಈ ಒಂದು ವಿಡಿಯೋನ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡೋಕ್ಕೋಗ್ಬೇಡಿ, ಕೊನೆ ತನಕ ನೋಡಿ. ಯಾಕಂದರೆ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಯೂಸ್ ಆಗುವಂತಹ ChatGPT ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಹೌದು, ಇದೇನಪ್ಪ ಅಂದರೆ ನೀವು ಹೊಸ ಯೂಟ್ಯೂಬರ್ಸ್ ಆಗಿದ್ದರೆ ನಿಮಗೆ ಪ್ರತಿಯೊಂದು ಸ್ಟೆಪ್ ಬೈ ಸ್ಟೆಪ್ ಗೈಡ್ ಮಾಡುತ್ತೆ. ಯಾವ ಥರ ಅಂದರೆ ನಿಮ್ಮ ಒಂದು ವಿಡಿಯೋಗೆ ಟೈಟಲ್ನ ಹೇಗೆ ಹಾಕ್ಕೊಳ್ಳೋದು, ಡಿಸ್ಕ್ರಿಪ್ಷನ್ ಹೇಗೆ ಹಾಕ್ಕೊಳ್ಳೋದು, ಹ್ಯಾಶ್ ಟ್ಯಾಗ್ನ ಯಾವ ಥರ ಹಾಕ್ಕೊಳ್ಳೋದು, ಟ್ಯಾಗ್ನ ಯಾವ ಥರ ಹಾಕ್ಕೊಳ್ಳೋದು, Keywords ನ ಯಾವ ಥರ ಹಾಕ್ಕೊಳ್ಳೋದು ಅಂತ ಸ್ಟೆಪ್ ಬೈ ಸ್ಟೆಪ್ ನೀಟಾಗಿ ಎಕ್ಸ್ಪ್ಲೇನ್ ಮಾಡುತ್ತೆ. ಸೊ ಹಾಗಾಗಿ ನಾನು ಮುಂಚೆನೇ ಹೇಳಿದಂಗೆ ಈ ವಿಡಿಯೋ ತುಂಬ ಯೂಸ್ಫುಲ್ ಆಗೋದ್ರಿಂದ ಯಾವುದೇ ಕಾರಣಕ್ಕೂ ವಿಡಿಯೋನ ನೀವು ಸ್ಕಿಪ್ ಮಾಡೋಕ್ಕೋಗ್ಬೇಡಿ. ಸಿಂಪಲ್ಲಾಗಿ ನೀವು ChatGPTನ ಕೇಳಿದರೆ ಸಾಕು, ಅದು ಒಂದಲ್ಲ ಎರಡಲ್ಲ ಮ್ಯಾಕ್ಸಿಮಮ್ ಟೈಟಲ್ಗಳನ್ನ ನಿಮಗೆ ಕೊಡುತ್ತೆ. ಸೊ ಹಾಗಾಗಿ ನೀವು ಈ ಒಂದು ChatGPTನ ಯೂಸ್ ಮಾಡಿಕೊಂಡು ನಿಮ್ಮ ಒಂದು ವಿಡಿಯೋ ಹಾಗೆ ನಿಮ್ಮ ಒಂದು ಚಾನಲ್ನ ಬೂಸ್ಟ್ ಮಾಡ್ಕೊಳ್ಳಿ. ಸೊ ಮತ್ತೆ ಆಗ್ತಡ ಬನ್ನಿ ವಿಡಿಯೋನ ಶುರು ಮಾಡೋಣ. ಸೊ ಫ್ರೆಂಡ್ಸ್, ನೀವು ಮೊದಲನೇದಾಗಿ ಏನು ಮಾಡಬೇಕಾಗುತ್ತೆ ಅಂದರೆ ನಿಮ್ಮ ಒಂದು ಪ್ಲೇಸ್ಟೋರಲ್ಲಿ ಹೋಗ್ಬಿಟ್ಟು ChatGPT ಅಪ್ಲಿಕೇಶನ್ನ ನೀವು ಇನ್ಸ್ಟಾಲ್ ಮಾಡ್ಕೊಳ್ಳಿ. ನಾನು ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ, ಅದ್ರ ಮೂಲಕ ಸಹ ನೀವು ಇನ್ಸ್ಟಾಲ್ ಮಾಡ್ಕೋಬೋದು. ಸೊ ಇನ್ಸ್ಟಾಲ್ ಆದಮೇಲೆ ಆ್ಯಪ್ನ ಓಪನ್ ಮಾಡಿ, ಓಪನ್ ಮಾಡಿದ ಮೇಲೆ ನಿಮಗೆ ಲಿಂಕ್ ಲಾಗಿನ್ ಕೇಳುತ್ತೆ. ಸೊ ಮೊದಲು ಲಾಗಿನ್ ಮಾಡಬೇಕಾಗತ್ತೆ, ಅದಾದಮೇಲೆ ನೀವು ಆ್ಯಪು ಓಪನ್ ಆಗುತ್ತೆ. ಸೊ ನೋಡ್ತಾರೆ ನೆಕ್ಸ್ಟ್ ನಾವೇನು ಮಾಡಬೇಕು, ಇವಾಗ ಏನು ಮಾಡಬೇಕಂದ್ರೆ ನೀವು ಯಾವುದಾದ್ರೂ ಒಂದು ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀರಾ. ಫಾರ್ ಎಕ್ಸಾಂಪಲ್ಗೆ ನೀವು ಕುಕ್ಕಿಂಗ್ ರಿಲೇಟೆಡ್ ವೀಡಿಯೋನ ಮಾಡ್ತಾಯಿದ್ದೀರಾ ಅಂದರೆ ಕುಕ್ಕಿಂಗ್ ಅಂತಿರ್ಬೋದು ಅಥವಾ ಯಾವುದೇ ಒಂದು ವ್ಲಾಗ್ ಅಂತಿರ್ಬೋದು, ಪ್ರತಿಯೊಂದು ವೀಡಿಯೋ ಬಗ್ಗೆ ನೀವು ಯಾವುದೋ ಒಂದು ವೀಡಿಯೋ ಬಗ್ಗೆ ಮಾಡ್ತಾಯಿದ್ದೀರಾ. ಬಟ್ ಆ ಒಂದು ವೀಡಿಯೋಗೆ ಟೈಟಲ್ ಹಾಕೋದು ಗೊತ್ತಾಗ್ತಾ ಇಲ್ಲ. ಸೊ ಅದು ಯಾವ ಥರ ನಿಮಗೆ ಬಂದು ಇಲ್ಲಿ ChatGPTನ ಕೇಳಿದರೆ ಅದು ನೀಟಾಗಿ ಎಕ್ಸ್ಪ್ಲೇನ್ ಮಾಡುತ್ತೆ. ಯಾವ ಥರ ಅಂದರೆ ನೀವು ಜಸ್ಟ್ ಇಲ್ಲಿ ಸರ್ಚ್ ಬಾರಲ್ಲಿ ಸರ್ಚ್ ಮಾಡಬೇಕಾಗುತ್ತೆ. ಏನಂತ, tell me viral titles for my YouTube video with the title of, ಅಂದರೆ ಯಾವುದು ರಿಲೇಟೆಡ್ ನೀವು ಮಾಡ್ತಾಯಿದ್ದೀರಾ ಅನ್ನೋದನ್ನು. How to create YouTube channel just ನಾನಿವಾಗ ತೋರಿಸ್ತೀನಿ. ಫಾರ್ ಎಕ್ಸಾಂಪಲ್ಗೆ ಇಲ್ಲಿ ಟೈಪ್ ಮಾಡಿದ್ದೀನಲ್ವ, ಇಷ್ಟನ್ನು ನೀವು ಕಾಪಿ ಅಥವಾ ಸ್ಕ್ರೀನ್ಶಾಟ್ ಹೊಡ್ಕೊಂಡು ಇಟ್ಕೊಳ್ಳಿ. ಇಲ್ಲೇನು ನಾನು ಇನ್ವರ್ಟೆಡ್ ಕಾಮ್ ಹಾಕಿದ್ದೀನಿ ನೋಡಿ, ಅಷ್ಟನ್ನು ಮಾತ್ರ ನೀವು ಚೇಂಜ್ ಮಾಡಬೇಕಾಗುತ್ತೆ. ಸೊ ನೀವು ಯಾವ್ದು ರಿಲೇಟೆಡ್ ವೀಡಿಯೋನ ಮಾಡ್ತಾಯಿದ್ದೀರಲ್ವ ಅದ್ರ ರಿಲೇಟೆಡ್ ನೀವು ಇಲ್ಲಿ ಟೈಟಲ್ನ ಹಾಕ್ಕೊಳ್ಳಿ. ಫಾರ್ ಎಕ್ಸಾಂಪಲ್ಗೆ how to make pulao ಅಂತ ಹಾಕ್ಕೊಳ್ಳಿ, how to ಯಾವುದಾದ್ರೂ ನೀವು ಯಾವ್ದು ರಿಲೇಟೆಡ್ ನಿಮ್ಮ ಒಂದು ಚಾನಲ್ ಇರುತ್ತೆ, how to edit photos ಅಂತ ಹಾಕ್ಕೊಳ್ಳಿ. ಯಾವ್ದು ರಿಲೇಟೆಡ್ ಇರುತ್ತೆ ಆ ಒಂದು ರಿಲೇಟೆಡ್ ನೀವು ಟೈಟಲ್ನ ಸಿಂಪಲ್ ಟೈಟಲ್ನ ಒಂದು ಹಾಕಿ. ಅದಾದಮೇಲೆ ನೆಕ್ಸ್ಟ್ ನೀವು ಇಲ್ಲಿ ಏನು ಮಾಡಬೇಕಾಗುತ್ತೆ ಅಂದರೆ, ಅದಕ್ಕೂ ಮುಂಚೆ ಇಲ್ಲಿ ಇದನ್ನು ನಾನು ಹೇಳ್ತಾ ಇದ್ದೀನಲ್ವ, ಇದನ್ನು ಕಾಪಿ ಆದರೂ ಮಾಡ್ಕೊಳ್ಳಿ ಅಥವಾ ಸ್ಕ್ರೀನ್ಶಾಟ್ ಹೊಡ್ಕೊಂಡು ಇಟ್ಕೊಳ್ಳಿ. ಇದೇ ಥರನೇ ನೀವು ಟೆಕ್ಸ್ಟ್ ಮಾಡಿ ಏರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ತುಂಬ ಟೈಟಲ್ಸ್ ಬಂದವು, 10 ಟೈಟಲ್ಸ್ ಬಂದಿದ್ದಾವೆ. ನಿಮ್ಗೆ ಯಾವ್ದು ರಿಲೇಟೆಡ್ ಇದೆ, ತುಂಬ ಯೂಸ್ಫುಲ್ಲು ಹಾಗೆ ತುಂಬ ಅಟ್ರಾಕ್ಟಿವ್ ಆಗಿ ತುಂಬ ಯೂನಿಕ್ ಆಗಿರುವಂಥ ಟೈಟಲ್ಗಳಿಲ್ಲಿ ಬರ್ತವೆ. So mastering the YouTube universe, how to create YouTube channel ಅಂತ ಇದೆ. Unlock your digital ಡೆಸ್ಟಿನಿ ಅಂತಿದೆ. ಸೊ ನೋಡ್ತಾ ಇರ್ಬೋದು ಇಲ್ಲಿ YouTube 101 ಅಂತಿದೆ. ತುಂಬ ಯೂನಿಕ್ ಆಗಿರುವಂತಹ ಈ ಒಂದು ಟೈಟಲ್ನ ನೀವು ಇದ್ದಾವೆ, 10 ಇದ್ದಾವೆ, ನಿಮ್ಗೆ ಯಾವ್ದು ಬೇಕಾದನ್ನು ನೀವು ಇಲ್ಲಿ ಯೂಸ್ ಮಾಡ್ಕೋಬೋದು. ಸೊ ನೀವು ನಾನು ಹೇಳ್ದಂಗೆ ಅಲ್ಲಿ ಯಾವ್ದು ರಿಲೇಟೆಡ್ ವೀಡಿಯೋನ ನಾನು ಮುಂಚೆ ಹೇಳ್ದಂಗೆ ಸ್ಕ್ರೀನ್ಶಾಟ್ ಹೊಡ್ಕೊಳ್ಳಿ ಅಂತ ಹೇಳಿದ್ನಲ್ವ, ಅಲ್ಲಿ ನೀವು ನಿಮ್ಮ ಒಂದು ವೀಡಿಯೋ ಯಾವ್ದು ರಿಲೇಟೆಡ್ ಇರುತ್ತಂತ ಟೈಪ್ ಮಾಡಿಕೊಂಡು ಇಲ್ಲಿ ಆ್ಯರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ನಿಮ್ಮ ಒಂದು ಟೈಟಲ್ಗಳಲ್ಲಿ ಯುನೀಕ್ ಆಗಿ ಟೈಟಲ್ಗಳು ಬರ್ತವೆ. ಈ ಒಂದು ಟೈಟಲ್ ನೀವು ಯಾವ ಥರ ಕಾಪಿ ಮಾಡ್ಕೊಳ್ಳೋದಂದರೆ ಇದ್ರ ಮೇಲೆ ಜಸ್ಟ್ ಲಾಂಗ್ ಪ್ರೆಸ್ ಮಾಡ್ಕೊಳ್ಳಿ. ಸೊ ಸೆಲೆಕ್ಟ್ ಟೆಕ್ಸ್ಟ್ ಅಂತಿದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕಾಪಿ ಮೇಲೆ ಕ್ಲಿಕ್ ಮಾಡ್ಕೊಳಕೋಬೇಡಿ, ಯಾಕಂದರೆ ಕಾಪಿ ಮೇಲೆ ಕ್ಲಿಕ್ ಮಾಡಿದ್ರೆ ಎಲ್ಲ ಟೈಟಲು ಕಾಪಿ ಆಗುತ್ತೆ. ಜಸ್ಟ್ ಸೆಲೆಕ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಅದಾದಮೇಲೆ ನೆಕ್ಸ್ಟ್ ನೀವು ಇಲ್ಲಿ ಯಾವ ಟೈಟಲ್ ನಿಮಗೆ ಬೇಕಾಗಿದೆ ಆ ಒಂದು ಟೈಟಲ್ ಮೇಲೆ ಇಲ್ಲಿ ಸೆಲೆಕ್ಟ್ ಮಾಡಿಕೊಂಡು ಜಸ್ಟ್ ಸ್ಕ್ರೋಲ್ ಮಾಡಿ ಕಾಪಿ ಮಾಡಿಕೊಂಡು ನಿಮ್ಮ ಒಂದು ವೀಡಿಯೋಗೆ ಟೈಟಲ್ನ ಹಾಕ್ಕೋಬೋದು. ಸೊ ಈ ಥರ ಟೈಟಲ್ನ ಹಾಕೋದ್ರಿಂದ ಏನು ಯೂಸಸ್ ಅಂದರೆ ನಿಮ್ಮ ಒಂದು ವೀಡಿಯೋದ ಟೈಟಲು ತುಂಬ ಯುನಿಕ್ ಆಗಿರುತ್ತೆ. ಸೊ ಹಾಗಾಗಿ ಈ ಥರ ಟ್ರಿಕ್ಸು ನಿಮ್ಮ ಯಾವುದೇ ಒಂದು ಯೂಟ್ಯೂಬರ್ಸ್ ಹೇಳೋದಿಲ್ಲ. ಸೊ ನಾನು ಹೇಳ್ತಾ ಇದ್ದೀನಿ ಸಿಂಪಲ್ಲು, ನಾವು ಬೆಳಿಬೇಕು, ನಮ್ಮ ಜೊತೆಗಿರೋರು ಬೆಳಿಬೇಕು ಅನ್ನೋ ಉದ್ದೇಶದಿಂದ ಹೇಳ್ತಾ ಇದ್ದೀನಿ. ಸೊ ಮತ್ತು ನೆಕ್ಸ್ಟು ನೀವೇನು ಮಾಡಬೇಕು, ಟೈಟಲ್ ಹಾಕಿದ್ರೆ ಯೂನಿಕ್ ಟೈಟಲ್ ಏನೋ ಸಿಕ್ತು, ನೆಕ್ಸ್ಟ್ ಏನು ಮಾಡಬೇಕು, ಟ್ಯಾಗ್ ಬೇಕಲ್ವಾ. ಸೊ ಟ್ಯಾಗ್ನ ಯಾವ ಥರ ತೊಗೊಳ್ಳೋದು, ಅದನ್ನು ಸಹ ಸಿಂಪಲ್ಲು. ನೆಕ್ಸ್ಟ್ ನೀವು ಸೇಮ್ ಸರ್ಚ್ ಬಾರಿಗೆ ಬನ್ನಿ. ಸರ್ಚ್ ಬಾರಿಗೆ ಬಂದಾದಮೇಲೆ ನೆಕ್ಸ್ಟ್ ನೀವು ಮುಂಚೆ ಹೇಳಿದ್ನಲ್ವ, ಅಂದರೆ ಸ್ಟಾರ್ಟಿಂಗಲ್ಲಿ ಟೈಟಲ್ ಬೇಕಾಗಿತ್ತಲ್ವ, ಅದನ್ನು ಕಾಪಿ ಮಾಡ್ಕೊಳ್ಳಿ ಅಥವಾ ಒಂದು ಸ್ಕ್ರೀನ್ಶಾಟ್ ಹೊಡ್ಕೊಳ್ಳಿ ಅಂತ ಸೇಮ್ ಅದೇ ಥರನೇ ಇಲ್ಲಿ ಬರ್ಕೊಳ್ಳಿ, ಮತ್ತೆ ಬರೀರಿ. ಬರೆದಾದಮೇಲೆ ಇಲ್ಲಿ ಜಸ್ಟ್ ಒಂದು ಚೇಂಜಸ್ ಮಾಡಬೇಕಾಗುತ್ತೆ. ಏನಂದರೆ ಇಲ್ಲಿ ಟೈಟಲ್ಸ್ ಅಂತಿದೆ ನೋಡಿ, ಅದನ್ನು ನೀವು ಜಸ್ಟ್ Keywords ಅಂತ ಹಾಕಿ. ಸೊ ನಾನು Keywords ಅಂತ ಹಾಕ್ತೀನಿ. ಕೀವರ್ಡ್ ಹಾಕೋಕ್ಕೋಗ್ಬೇಡಿ, Keywords ಅಂತ ಹಾಕಿ. ಕೀವರ್ಡ್ ಅಂದರೆ ಒಂದೇ ವರ್ಡ್ ಒಂದೇ ಬರುತ್ತೆ, Keywords ಅಂತ ಹಾಕಿದರೆ ಸುಮಾರು ಬರ್ತವೆ. ಸೊ ಈ ChatGPT ಹೆಂಗಿದೆ ಅಂದರೆ ನೀವು ಏನು ಹೇಳ್ತೀರೋ ಎಕ್ಯುರೇಟಾಗಿ ಕೊಡುತ್ತೆ. ಕೀವರ್ಡ್ ಅಂದರೆ ಒಂದೇ ಕೊಡ್ತದೆ, Keywords ಅಂದರೆ ಸುಮಾರು ಕೊಡುತ್ತದೆ. ಸೊ ಟೈಟಲ್ಲು ಅಷ್ಟೇ, ಟೈಟಲ್ ಅಂದರೆ ಒಂದೇ ಕೊಡ್ತದೆ, ಟೈಟಲ್ಸ್ ಅಂದರೆ ಸುಮಾರು ಕೊಡ್ತದೆ. ಹಾಗಾಗಿ ತುಂಬ ಅಕ್ಯುರೇಟಾಗಿ ಕೊಡುತ್ತೆ ನಿಮಗೆ. ನೀವು ಯಾವುದ್ರ ಮೇಲೆ ಟೈಪ್ ಯಾವ ಥರ ಮಾಡ್ತೀರಿ ಅದ್ರ ಮೇಲೆ ಹೋಗುತ್ತೆ. ಹಾಗಾಗಿ ನಾನು Keywords ಅಂತ ಹಾಕ್ತೀನಿ. ಸೊ Keywords ಅಂತ ಹಾಕ್ಬಿಟ್ಟು ಮಾಮೂಲಿ ಟೈಟಲ್, ಸಿಂಪಲ್ ಟೈಟಲ್ ಏನಿರುತ್ತೆ ಅದನ್ನೇ ಹಾಕ್ಕೊಳ್ಳಿ, ಅದನ್ನೇನು ಚೇಂಜ್ ಮಾಡಬೇಡಿ. ನೆಕ್ಸ್ಟ್ ಏರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ. ಸೊ ನೆಕ್ಸ್ಟ್ ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ನೋಡ್ತಾ ಇರ್ಬೋದು ಟೈಟಲ್ಗಳು ಬಂದವು, ನೋಡ್ತಾ ಇದ್ದೀರಲ್ವಾ ನೋಡಿ. YouTube banner tutorial, design your YouTube banner. So ಯಾವ ಥರ ಇದೆ, 10 ಬಂದಿದ್ದಾವೆ. ನೀವು ಈ ಥರ ಒಂದು ಇವು ಬಂದ್ಬಿಟ್ಟು ನಿಮಗೆ ತುಂಬ ಹೈ ವ್ಯಾಲ್ಯೂಮ್ ಇರುವಂಥ Keywords, ತುಂಬ ಟಾಪಲ್ಲಿರುವಂಥ Keywords, ಸುಮಾರು ಜನ ಸರ್ಚ್ ಮಾಡುವಂಥ ಕೀವರ್ಡ್ಸ್ಗಳು. ಸೊ ಇದನ್ನು ಸಹ ನೀವು ಇಲ್ಲಿ ಕಾಪಿ ಮಾಡಿಕೊಂಡು ಜಸ್ಟ್ ನಿಮ್ಮ ಒಂದು ಟ್ಯಾಗಲ್ಲೂ ಸಹ ನೀವು ಹಾಕ್ಕೋಬೋದು. ಆವಾಗ ಹೇಳ್ದಂಗೆ ಸೆಲೆಕ್ಟ್ ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿಕೊಂಡು ಇಷ್ಟನ್ನು ನೀವು ಕಾಪಿ ಮಾಡಿಕೊಂಡು ಟ್ಯಾಗಲ್ಲಿ ಹಾಕ್ಕೋಬೋದು, ಅಥವಾ ನೋಟಲ್ಲಿ ಬರೆದಿಟ್ಕೊಂಡು ಅಲ್ಲಿ ಟೈಪು ಸಹ ನೀವು ಇಲ್ಲಿ ಮಾಡ್ಕೋಬೋದು. ಸೊ ಟೈಟಲ್ನ ಯಾವ ಥರ ಹಾಕ್ಕೊಳ್ಳೋದಂತ ಗೊತ್ತಾಯಿತು, ಟ್ಯಾಗ್ನ ಯಾವ ಥರ ಹಾಕ್ಕೊಳ್ಳೋದಂತ ಗೊತ್ತಾಯಿತು. ಟ್ಯಾಗ್ ಅಂದರೆ ಅದೇ Keywords ನ ಯಾವ ಥರ ಹಾಕ್ಕೊಳ್ಳೋದಂತ ಗೊತ್ತಾಯಿತು. ಟ್ಯಾಗ್ ಬೇಕಂದ್ರೂ ಸಹ ಟ್ಯಾಗು ಏನು ಚೇಂಜಸ್ ಇಲ್ಲ, ಅಲ್ಲಿ ಸಿಂಪಲ್ಲು ಟೈಟಲ್ಸ್ ಅಂತ ಇದೆಯಲ್ಲ, ಅಲ್ಲಿ ಟ್ಯಾಗ್ ಅಂತ ಹಾಕ್ಕೊಂಡ್ರು ಅದನ್ನು ಬರುತ್ತೆ. ನೆಕ್ಸ್ಟ್ ಇವಾಗ ಹ್ಯಾಶ್ ಟ್ಯಾಗ್ ಬೇಕಲ್ವಾ, ಅದನ್ನು ಸಹ ತುಂಬ ಇಂಪಾರ್ಟೆಂಟ್ ವಿಡಿಯೋ ವೈರಲ್ ಆಗಬೇಕಂದ್ರೆ. ಅದನ್ನು ಯಾವ ಥರ ತೊಗೊಳ್ಳೋದಂದರೆ, ಮುಂಚೆ ಏನು ಬರೆದಿದ್ರಲ್ವ ಅದೇ ಜಸ್ಟ್ ಸ್ವಲ್ಪ ಸ್ವಲ್ಪ ಮಾತ್ರ ನೀವು ಚೇಂಜಸ್ ಮಾಡಬೇಕಾಗತ್ತೆ. ಯಾವ್ದು ಬೇಕಾದ್ ನೀವು ಇಲ್ಲಿ ಚೇಂಜಸ್ ಮಾಡಬೇಕಾಗತ್ತೆ. ಇಲ್ಲಿ ಟೈಟಲ್ ಅಂತಿದೆ ನೋಡಿ, ಹ್ಯಾಶ್ ಟ್ಯಾಗ್ ಅಂತ ಹಾಕ್ತೀನಿ ನಾನಿವಾಗ. ಹ್ಯಾಶ್ ಟ್ಯಾಗ್ ಟ್ಯಾಗ್ಸ್ ಅಂತ ಹಾಕಿ, ಟ್ಯಾಗ್ ಅಂತ ಹಾಕೋಬೇಡಿ, ಟ್ಯಾಗ್ಸ್. ಓಕೆ, ಏರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡ್ತೀನಿ, ಲೋಡ್ ಆಗುತ್ತೆ, ನೋಡ್ತಾ ಇರ್ಬೋದು. ನೋಡಿ, ತುಂಬ ಹೈ ವ್ಯಾಲ್ಯೂಮ್ ಇರುವಂತಹ ಹ್ಯಾಶ್ ಟ್ಯಾಗ್ಸ್ ಸಹ ಇಲ್ಲಿ ಬಂದಿದ್ದಾವೆ. ನಿಮಗೆ ಹ್ಯಾಶ್ ಟ್ಯಾಗು ಹಾಕೋದು ಗೊತ್ತಾಗಿಲ್ಲ ಅಂದರೆ ಹಿಂಗೂ ಸಹ ನೀವು ನೀಟಾಗಿ ನಿಮ್ಮ ಒಂದು ಹ್ಯಾಶ್ ಟ್ಯಾಗ್ನ ಯೂಸ್ ಮಾಡ್ಕೋಬೋದು. ಸೊ ಸಿಂಪಲ್ಲಾಗಿ ನೀವು ಯಾವುದೇ ಥರದ ಹುಡುಕುವಂಥ ಅವಶ್ಯಕತೆ ಇರೋದಿಲ್ಲ, ಯಾವುದೇ ಬ್ರೌಸರ್ ಓಪನ್ ಮಾಡುವಂಥ ಅವಶ್ಯಕತೆ ಇರೋದಿಲ್ಲ, ಹಾಗೆ ಯಾವುದೇ ಒಂದು ವೀಡಿಯೋ ನೋಡುವಂಥ ಅವಶ್ಯಕತೆ ಇರೋದಿಲ್ಲ. ಸಿಂಪಲ್ಲಾಗಿ ನಿಮಗೆ ಬೇಕಾದಂಥ ಟೈಟಲ್ಲು, ಟ್ಯಾಗು, Keywords, ಹ್ಯಾಶ್ ಟ್ಯಾಗು ಪ್ರತಿಯೊಂದನ್ನು ನೀವು ChatGPTನ ಕೇಳಿದರೆ ಸಾಕು, ಅದು ನೀಟಾಗಿ ಎಕ್ಸ್ಪ್ಲೇನ್ ಮಾಡುತ್ತೆ. ಅದು ಜೊತೆಗೆ ವ್ಯಾಲ್ಯೂಯಬಲ್ ಇರುವಂಥ Keywords, ಹ್ಯಾಶ್ ಟ್ಯಾಗು, ಟೈಟಲ್ನ ಕೊಡುತ್ತೆ. ಸೊ ಈ ಥರ ಟ್ರಿಕ್ಸ್ನ ಯೂಸ್ ಮಾಡಿಕೊಂಡು ನಿಮ್ಮ ಒಂದು ವೀಡಿಯೋಗೆ ಅಪ್ಲೈ ಮಾಡಿ, ಖಂಡಿತವಾಗಿ ನಿಮ್ಮ ಒಂದು ವೀಡಿಯೋ ವೈರಲ್ ಆಗುವಂಥ ಚಾನ್ಸಸ್ ಇರುತ್ತೆ. ಜೊತೆಗೆ ನಿಮ್ಮ ಒಂದು ಮೈಂಡ್ಸೆಟ್ಟು ಕೂಲಾಗಿರುತ್ತೆ. ಸೊ ನೋಡಿದ್ರಲ್ಲ, ನೀವೆಲ್ಲೂ ಹುಡ್ಕುವಂಥ ಅವಶ್ಯಕತೆ ಇರೋದಿಲ್ಲ, ಕೈಯಲ್ಲೇ ಇದೆ, ತುಂಬ ನೀಟಾಗಿ ಯೂಸ್ ಮಾಡ್ಕೊಳ್ಳಿ. ಸ್ಪೆಷಲಿ ನಾನು ಇದನ್ನೇ ಯೂಸ್ ಮಾಡ್ತಾ ಇರೋದು. ಸೊ ಹಾಗಾಗಿ ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ವಿಡಿಯೋದಲ್ಲಿ ಇಷ್ಟ ಆಗಿತ್ತು. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನು ಕ್ಲಿಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.